ನಮ್ಮ ದೇಹದಲ್ಲಿ ಒಂದು ಅದ್ಭುತವಾದ ಡಿಫೆನ್ಸ್ ಮೆಕ್ಯಾನಿಸಮ್ ಇದೆ. ನಾವು ಏನೇ ತಗೊಂಡ್ರು ಅದನ್ನು ತಡೆಯೋ ಶಕ್ತಿ ದೇಹಕ್ಕಿದೆ. ನಮಗೆ ಆ ಕಾಯಿಲೆ ಬರೋದು ಎಲ್ಲ ಹಾಳಾದಾಗ್ಲೇ ಆ ಡಿಫೆನ್ಸ್ ಮೆಕ್ಯಾನಿಸಮ್ ಕಂಪ್ಲೀಟ್ ಫೇಲ್ಯೂರ್ ಆಗುತ್ತಲ್ಲ. ಬದುಕ್ತಿರೋದೇ ವಿಷದ ಜಗತ್ತು, ಕ್ಯಾನ್ಸರ್ ಉಂಟು ಮಾಡುವಂತಹ ಜಗತ್ತು. ಆದರೂ ಸಹ ದೇಹ ಅದನ್ನ ತಡೆಗಟ್ಟಿ ನಾವು ಚೆನ್ನಾಗಿದ್ದೀವಿ ಅಂದರೆ ಅದಕ್ಕೆ ಕಾರಣ ಈ ಜೀನು. ಅಂದರೆ ದೇಹದಲ್ಲಿ ಎಂತೆಂಥ ಸೆಕ್ಯುರಿಟಿಗಳು ಚೆಕ್ಕಿದೆ ಅಂದರೆ ಆ ಥರದ್ದು ನಿಮಗೆ ಡಿಫೆನ್ಸು ಎಲ್ಲೂ ಜಗತ್ತಲ್ಲಿ ಎಲ್ಲೂ ಇಲ್ಲ. ನಾನು ಯಾವುದನ್ನು ಪ್ರಮೋಟ್ ಮಾಡಲ್ಲ, ಯಾವುದೇ ಒಂದು ಅಭಿಲಾಷೆಯಿಂದ ಹಾಸ್ಪಿಟ್ಲಿಗೆ ಬರಲಿ, ಕ್ಲಿನಿಕ್ ಬರಲಿ, ಇದು ಮಾಡಲ್ಲ, ಟ್ರೀಟ್ಮೆಂಟ್ ಇಲ್ಲ. ನನ್ನದು ಪ್ಯೂರ್ ರಿಸರ್ಚ್.
ಸೊ ಒಬ್ಬರು ಸುಮಾರು ದಿನಗಳಿಂದ ಪ್ರಶ್ನೆ ಕೇಳ್ತಾ ಇದ್ದಾರೆ, ಸ್ಕ್ರೀನ್ ಮೇಲೆ ಅವರ ಹೆಸರು ಕಾಣ್ತಾ ಇದೆ, TP53 ಅನ್ನೋದ್ರ ಬಗ್ಗೆ ಹೇಳಿ ಅಂತ ಹೇಳಿ.
ಹೌದು.
ನನಗೂ ಗೊತ್ತಿಲ್ಲ ಅದು ಏನಂತ ಹೇಳಿ. ಮೇಡಮ್, ಏನದು ಆ್ಯಕ್ಚುಲಿ?
ಸರ್, ನಮ್ಮ ದೇಹದಲ್ಲಿ ನಾನು ಹೇಳಿದೆ, ನಮ್ಮ ದೇಹ ಅನ್ನೋದು ಒಂದು ಅದ್ಭುತ ಅಂತೇಳಿ. ನಾವು ಏನೇ ಹೊರಗಡೆ ಯಾವುದೇ ವಿಷಕ್ಕೆ ಅಥವಾ ಕಾರ್ಸಿನೋಜನ್ ಅಂತ ಇದೆಯಲ್ಲ, ಕ್ಯಾನ್ಸರ್ ಕಾರಕಗಳಾಗ್ಬೋದು ಅಥವಾ ರೂಪಾಂತರ ಉಂಟು ಮಾಡುವಂತಹ ಹೊರಗಡೆಯ ಭೌತಿಕ, ರಾಸಾಯನಿಕ, ಜೈವಿಕ ಅಂಶಗಳಾಗಿರ್ಬೋದು, ಇಂಥದ್ದು ಏನಕ್ಕೆ ಎಕ್ಸ್ಪೋಸ್ ಆದರೂ ನಮ್ಮ ದೇಹದಲ್ಲಿ ಒಂದು ಅದ್ಭುತವಾದ ಡಿಫೆನ್ಸ್ ಮೆಕ್ಯಾನಿಸಮ್ ಇದೆ. ನಾವು ಏನೇ ತಗೊಂಡ್ರು ಅದನ್ನು ತಡೆಯೋ ಶಕ್ತಿ ದೇಹಕ್ಕಿದೆ. ನಮಗೆ ಆ ಕಾಯಿಲೆ ಬರೋದು ಎಲ್ಲ ಹಾಳಾದಾಗಲೇ ಆ ಡಿಫೆನ್ಸ್ ಮೆಕ್ಯಾನಿಸಮ್ ಕಂಪ್ಲೀಟ್ ಫೇಲ್ಯೂರ್ ಆಗುತ್ತಲ್ಲ, ಅಂಥ ಸಂದರ್ಭದಲ್ಲಿ ಮಾತ್ರ ಕ್ಯಾನ್ಸರ್ ಬರೋ ಅಂಥದ್ದು. ಈ TP53 ಅನ್ನೋದು ಒಂದು ಟ್ಯೂಮರ್ ಸಪ್ರೆಸರ್ ಜೀನ್ ಅಂತ. ಆ ಹೆಸರೇ ಹೇಳೋ ಹಾಗೆ ಟ್ಯೂಮರ್ನ ಸಪ್ರೆಸ್ ಮಾಡುವಂತಹ ಒಂದು ಜೀನ್ ಇದು. ಟ್ಯೂಮರ್ ಅಂದರೆ ಕ್ಯಾನ್ಸರ್ ಬರದೇ ಇದ್ದ ಹಾಗೆ ನಮಗೆ ಗೊತ್ತಿಲ್ಲದಂಗೆ ನಾವು ಕಲರಿಂಗ್ ಏಜೆಂಟ್ಗಳನ್ನ ಬಳಸ್ತೀವಿ, ಪ್ರಿಸರ್ವೇಟಿವ್ ಬಳಸ್ತೀವಿ, ಇನ್ಸೆಕ್ಟಿಸೈಡು, ಪೆಸ್ಟಿಸೈಡ್, ಹರ್ಬಿಸೈಡ್, ಕೆಮಿಕಲ್ಸ್ಗಳು ಎಲ್ಲದನ್ನು, ಮತ್ತು ಪ್ಲಾಸ್ಟಿಕ್ ಬಾಟಲಲ್ಲಿರೋ ನೀರು ಕುಡಿತೀವಿ, ಅಲ್ಲಿರೋ ಕೆಮಿಕಲ್ಸ್ಗಳು. ಅಂದರೆ ನಾವು ಬದುಕ್ತಿರೋದೇ ವಿಷದ ಜಗತ್ತು, ಕ್ಯಾನ್ಸರ್ ಉಂಟು ಮಾಡುವಂತಹ ಜಗತ್ತು. ಆದರೂ ಸಹ ದೇಹ ಅದನ್ನು ತಡೆಗಟ್ಟಿ ನಾವು ಚೆನ್ನಾಗಿದ್ದೀವಿ ಅಂದರೆ ಅದಕ್ಕೆ ಕಾರಣ ಈ ಜೀನು. TP53 ಅಂದರೆ P53 ಅಂತ ಕರಿತೀವಿ. ಟಿ ಅನ್ನೋದು ಟ್ಯೂಮರ್ ಸಪ್ರೆಸಾರ್ ಅಂತ, P53 gene ಅಂತ ನಾವು ಸಾಮಾನ್ಯವಾಗಿ ಹೇಳೋದು. ಇದು ಮಾಸ್ಟರ್ ರೆಗ್ಯುಲೇಟರಿ ಜೀನ್. ಇದು ಹೆಂಗೆ ಅಂದರೆ ಕಮಾಂಡರ್ ಥರ. ನೀವು ಒಂದು ಸೈನ್ಯ ಅಂದರೆ ಸೈನ್ಯದಲ್ಲಿ ಬೇರೆ ಬೇರೆ ಇದಿರುತ್ತೆ, ಆದರೆ ಮೇಯ್ನ್ ಯಾರು ಅಂದರೆ ಮಾರ್ಷಲ್ಲು, ಕಮಾಂಡರ್ ಅಂತ ನಾವು ಏನು ಹೇಳ್ತೀವಿ, ಮೇಯ್ನು ಆರ್ಮಿ ಚೀಫ್ ಯಾರಿರ್ತಾರೆ ಆ ಥರ ದೇಹದ ಗಾರ್ಡಿಯನ್ ಆಫ್ the genome ಅಂತ ಇದಕ್ಕೆ ನೇಮ್ ಹೇಳೋದು ನಾವು. ಗಾರ್ಡಿಯನ್ ಆಫ್ the genome, ನಮ್ಮ ಜೀನೋಮ್ನ ಗಾರ್ಡ್ ಮಾಡೋ ಅಂಥದ್ದು P53 ಅಂದರೆ ಟ್ಯೂಮರ್ ಸಪ್ರೆಸರ್ ಜೀನೋ. ಕ್ಯಾನ್ಸರ್ ಬಂದಿರುವ ರೋಗಿಗಳಲ್ಲಿ ನೀವು ಮಾಲಿಕ್ಯುಲರ್ ಡಯಾಗ್ನೋಸಿಸ್ ಮಾಡಿದಾಗ 75% ಕ್ಯಾನ್ಸರ್ ರೋಗಿಗಳಲ್ಲಿ ಈ ಒಂದು ಜೀನಲ್ಲಿ ರೂಪಾಂತರ ಆಗಿರುತ್ತೆ.
ಓಕೆ, ಅಂದ್ರೆ ಮ್ಯೂಟೇಷನ್ ಆಗಿದೆ.
ಮ್ಯೂಟೇಷನ್, ರೂಪಾಂತರ ಅಂದರೆ ಮ್ಯೂಟೇಷನ್, ಇದು ಹಾಳಾಗಿರುತ್ತೆ. ಹಾಗಾಗಿ ಆ ವ್ಯಕ್ತಿಗಳಿಗೆ ಕ್ಯಾನ್ಸರ್ ಬಂದಿರೋ ಅಂಥ ಸಾಧ್ಯತೆ ಜಾಸ್ತಿ. ಹಾಗಾದರೆ ಇದು ಏನು ಕೆಲಸ ಮಾಡುತ್ತೆ ಅಂತ ನಾವು ನೋಡೋದಾದರೆ, ಈ ಒಂದು ಜೀನು ಒಂದು ಪ್ರೋಟೀನ್ನ ಬಿಡುಗಡೆ ಮಾಡುತ್ತೆ. ಒಂದು ಪ್ರೋಟೀನ್, ಪ್ರತಿ ಒಂದು ಜೀನು ಒಂದು ಪ್ರೋಟೀನ್ನ ಬಿಡುಗಡೆ ಮಾಡಲೇಬೇಕು. ಆ ಪ್ರೋಟೀನ್ ಯಾವುದು ಅಂತಂದರೆ ಟ್ರಾನ್ಸ್ಕ್ರಿಪ್ಷನ್ ಫ್ಯಾಕ್ಟರ್ ಅಂತ ಕರಿತೀವಿ. ಅದು ಯಾವುದೋ ಒಂದು ಪ್ರೋಟೀನ್ ಅಂತ ಇಟ್ಕೊಳ್ಳಿ. ಆ ಪ್ರೋಟೀನು ನಿಮಗೆ ಒಂದು 20 ಪಾತ್ವೆಗಳಿರುತ್ತೆ ದೇಹದಲ್ಲಿ, ಎಲ್ಲದಕ್ಕೂ ಇದು ಕಾಮನ್. ಇದಿದ್ರೆ ಮಾತ್ರ ಕೆಲವು ಪಾತ್ವೆಗಳು ಆಕ್ಟಿವೇಟ್ ಆಗಂಥದ್ದು. ಅದು ಯಾವುದು ಅಂತಂದರೆ, ಬಹಳ ಮುಖ್ಯವಾಗಿ ನಮ್ಮ ದೇಹದಲ್ಲಿ ಈ ಜೀವಕೋಶ ಅಂತಿದೆಯಲ್ಲ, ಅದು ಏನಾದರೂ ಹಾಳಾದರೆ ಅದು ಡಿವೈಡ್ ಆಗಲ್ಲ, ದೇಹ ಅದನ್ನ ಹಂಗೆ ಸ್ಟಾಪ್ ಮಾಡಿಬಿಡುತ್ತೆ. ಯಾಕೆ ಡಿವೈಡ್ ಆಗಲ್ಲ ಅಂದರೆ, ಅಲ್ಲಿ ಏನೋ ಒಂದು ಮ್ಯೂಟೇಷನ್ ಆಗಿರೋದು ಡಿವೈಡ್ ಆದಾಗ ಎರಡು ಆಗ್ಬಿಡುತ್ತೆ. ಒಂದಿರೋದು ಎರಡು, ಎರಡು ಇದ್ದಿದ್ದು ನಾಲ್ಕು, ನಾಲ್ಕು ಇದ್ದಿದ್ದು ಎಂಟು. ಅದು ಆಗಬಾರ್ದು ಅಂತ ದೇಹ ಏನು ಮಾಡುತ್ತೆ, ಅದನ್ನು ಹಂಗೆ ಸ್ಟಾಪ್ ಮಾಡುತ್ತೆ. ಸ್ಟಾಪ್ ಮಾಡಿ ಅದನ್ನು ರಿಪೇರ್ ಮಾಡಿ ಕಂಪ್ಲೀಟ್ ಚೆಕ್ ಮಾಡುತ್ತೆ ಎಲ್ಲ, ಏನಾರು ಆಗಿದೆಯಾ, ಸರಿ ಇದೆಯಾ ಅಂತ ಎಲ್ಲ ಆದಮೇಲೆ ಮುಂದೆ ಬಿಡೋದು. ಈ ಸೆಕ್ಯೂರಿಟಿ ಚೆಕ್ ಥರ.
ಕರೆಕ್ಟ್.
ಏನೋ ಒಂದು ತೊಂದರೆ ಇದೆ ಅಂದರೆ ಅವನ್ನೆಲ್ಲ ಸ್ಕ್ಯಾನ್ ಮಾಡಿ ಎಲ್ಲ ಮಾಡಿ ಫೈನ್ ಏನೂ ಇಲ್ಲ ಅಂದಾಗ ಮುಂದೆ ಹೋಗಿ ಅಂತಾನಲ್ಲ, ಸೆಕ್ಯೂರಿಟಿ ಚೆಕ್ ಥರ ಇದು ಆ್ಯಕ್ಟ್ ಮಾಡುತ್ತೆ. ಅಂದರೆ ದೇಹದಲ್ಲಿ ಎಂತೆಂಥ ಸೆಕ್ಯೂರಿಟಿಗಳು ಚೆಕ್ ಇದೆ ಅಂದರೆ ಆ ಥರದ್ದು ನಿಮಗೆ ಡಿಫೆನ್ಸು ಎಲ್ಲೂ ಜಗತ್ತಲ್ಲಿ ಎಲ್ಲೂ ಇಲ್ಲ. ನೀವು ಯಾವುದೇ ದೇಶ ತಗೊಂಡ್ರು ನಮ್ಮ ದೇಹದಲ್ಲಿರುವ ಸೆಕ್ಯೂರಿಟಿ ಚೆಕ್ ಅಂತದ್ದು ಅಷ್ಟು ಕರೆಕ್ಟ್ ಆಗಿರೋದು, ಅಂದರೆ to the core, prompt to the core ಅಂತೀವಲ್ಲ, ಆ ಥರದ್ದು ಯಾವುದೂ ಇಲ್ಲ. ಇದು ಅಂತ ಒಂದು ಕೆಲಸ ಮಾಡುತ್ತೆ. ಮತ್ತು ಈ ಪ್ರೋಟೀನು ಇನ್ನೊಂದು P28 ಅಂತ ಒಂದಿದೆ, 25, ಅದಕ್ಕೆ ಇದು ಮೂಲ. ಇದಿದ್ರೆ ಮಾತ್ರ ಏನು ಮಾಡುತ್ತದು, ಈ ಜೀವಕೋಶಗಳು ನಾನು ಮುಂದಿನ ಹಂತಕ್ಕೆ ಹೋಗ್ಬಾರ್ದು ಅಂತಿದೆಯಲ್ಲ, ಅದನ್ನ ತಡೆಯೋಕ್ಕೆ ಮೂಲ ಕಾರಣ P25. P25 activate ಆಗಬೇಕು ಅಂದರೆ ಇದು ಬೇಕೇ ಬೇಕು. ಹಾಗಾಗಿ ಅದು ಒಂದು ಬಹಳ ಮುಖ್ಯವಾದದ್ದು. ಇದರ ಜೊತೆಗೆ ದೇಹದಲ್ಲಿ ಏನಾಗುತ್ತೆ ಅಂತಂದರೆ, ಭಾಳ ಅದ್ಭುತ ಇದೆ ಮೆಕ್ಯಾನಿಸಮ್. ಒಂದು ಜೀವಕೋಶ ಹಾಳಾಗಿದೆ ಅಂದರೆ ಅದು ರಿಪೇರ್ ಮಾಡಲ್ಲ. ಎಷ್ಟು ಬ್ಯೂಟಿಫುಲ್ ಅಂದರೆ, ಈಗ ರಿಪೇರ್ ಆಗೋ ಚಾನ್ಸ್ ಇದ್ದರೆ ಮಾಡುತ್ತೆ, ಇಲ್ಲ ಅನ್ನೆಸೆಸರಿ ವೇಸ್ಟ್ ಮಾಡಲ್ಲ, ಅದನ್ನ ಥ್ರೋನ್ ಔಟ್, ಅದನ್ನು ಸಾಯಿಸ್ಬಿಡುತ್ತೆ ದೇಹನೇ. ಅದನ್ನು ಅಪಾಪ್ಟಾಸಿಸ್ ಅಂತ ಕರಿತೀವಿ, ಸೆಲ್ಯುಲಾರ್ ಸ್ಯೂಸೈಡ್ ಅಂತ ಅಂತೀವಿ, ಪ್ರೋಗ್ರಾಮ್ ಸೆಲ್ ಡೆತ್ ಅಂತ. ಸೆಲ್ ಡೆತ್ ಪ್ರೋಗ್ರಾಮ್ ಆಗಿರುತ್ತೆ, ಅಷ್ಟು ಅದ್ಭುತ ಅದು. ಅದು ಆಗಬೇಕು ಅಂತಂದರೆ ಕೆಲವೊಂದು ಜೀನ್ಸ್ಗಳು ಆ್ಯಕ್ಟಿವೇಟ್ ಆಗಬೇಕು ಮೈಟೋಕಾಂಡ್ರಿಯಾದಲ್ಲಿ. ಅದು ಬ್ಯಾಕ್ಸ್, ಪೂಮಾ, ನಾಕ್ಸಾ ಅಂತ ಸುಮಾರೆಲ್ಲ ಇದೆ. ಅದಾಗಬೇಕು ಅಂದರೆ ಇದು ಬೇಕು, ಇದು ಎಲ್ಲದಕ್ಕೂ ಇದೇ ಬೇಕು. ಹಾಗಾಗಿ ಆ ಪಾತ್ವೆ ಆ್ಯಕ್ಟಿವೇಟ್ ಆಗಬೇಕು. ಸೊ ಅದ್ರ ಜೊತೆಗೆ DNA repair ಆಗಬೇಕು. ಈಗ ಡ್ಯಾಮೇಜ್ ಆಗಿದೆ, ರಿಪೇರ್ ಆಗಬೇಕು ಅಂದರೆ ಕೆಲವೊಂದು ಪಾತ್ವೆ ಆ್ಯಕ್ಟಿವೇಟ್ ಆಗಬೇಕು, ಅದಕ್ಕೆ ಈ P53 ಬೇಕು. ಸೊ ಇದ್ರ ಜೊತೆಗೆ ಸೆಲ್ಯುಲರ್ ಸೆನೆಸೆನ್ಸ್ ಅಂತ ಅಂದರೆ, ಈಗ ನಾವು ಏಜಿಂಗ್ ಅಂತ ಹೊರಗಡೆ ಹೇಳ್ತೀವಲ್ವಾ, ಅದೇ ಥರ ಜೀವಕೋಶಗಳಿಗೂ ಏಜಿಂಗ್ ಆಗುತ್ತೆ. ಅಂದರೆ 30 ರೌಂಡ್ ಅದು ಡಿವೈಡ್ ಆಗಿ ಆಗಿ ಕೊನೆಗೆ ಅದು ಸತ್ತೋಗ್ಬೇಕದು.
ಅದನ್ನ ಕಂಟ್ರೋಲ್ ಮಾಡೋದು P53. ಹೀಗೆ ಈ ಬೇಕಾದಷ್ಟು ಕೆಲಸಗಳು ಈ ಥರದನ್ನೆಲ್ಲ ಮಾಡೋದ್ರಿಂದ ಇದನ್ನ ಗಾರ್ಡಿಯನ್ ಆಫ್ the genome ಅಂತ ಕರಿತೀವಿ. ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಅದು ಮೆಕ್ಯಾನಿಸಮ್ ನಾವು ಓದ್ತಾ ಹೋದ್ರೆ ಯಾವ ಥರ ಹೋಗಿ ಬೈಂಡ್ ಆಗುತ್ತೆ, ಅದನ್ನ ಇನಿಬಿಟ್ ಮಾಡುತ್ತೆ, ಇದನ್ನ ನಲಿಫೈ ಮಾಡುತ್ತೆ, ಅದನ್ನ ಆಕ್ಟಿವೇಟ್ ಮಾಡುತ್ತೆ. ಇದು ಹೆಂಗೆ ಅಂದರೆ ಜನಸಾಮಾನ್ಯರಿಗೆ ದೇಹದ ಒಳಗಡೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದು ಮಾಲಿಕ್ಯುಲರ್ ಲೆವೆಲಲ್ಲಿ ಯಾವ ಥರ ಡಿಸೈನ್ ಆಗಿದೆ, ಹೆಂಗಾಗುತ್ತೆ ಅಂತ ನಾವು ಓದ್ತಾ ಹೋದ್ರೆ ಒಂದು ಅದ್ಭುತ ಅನ್ಸುತ್ತೆ ನನಗೆ. ನಾನು ಪ್ರತಿ ಸಲ ಅದನ್ನ ಓದ್ಬೇಕಾದ್ರೆ, ಯಾಕೆಂದ್ರೆ main I am a researcher, ಬಹಳಷ್ಟು ವೀಕ್ಷಕರು ನಾನು I am a researcher.
ಯಾರು? okay, yeah ಯಾ
ಈಗ ತುಂಬ ಜನ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಕಮೆಂಟಲ್ಲಿ ಹಾಕಿರ್ತಾರೆ, ನೀವು ಅದನ್ನ ಪ್ರಮೋಟ್ ಮಾಡೋಕ್ಕೋಸ್ಕರ ಶೋ ಮಾಡ್ತೀವಿ, ಡಾಕ್ಟ್ರು ನಮಗೆ ಟ್ರೀಟ್ಮೆಂಟ್.
ಆಮೇಲೆ ಡಾಕ್ಟರ್ ಅನ್ಕೊಂಬಿಟ್ಟಿದ್ದಾರೆ ನಿಮ್ಮನ್ನ.
ನಾನು ಯಾವುದನ್ನು ಪ್ರಮೋಟ್ ಮಾಡಲ್ಲ.
ಹ್ಮ್
ಯಾವುದೇ ಒಂದು ಅಭಿಲಾಷೆಯಿಂದ ಹಾಸ್ಪಿಟ್ಲಿಗೆ ಬರಲಿ, ಕ್ಲಿನಿಕ್ ಬರಲಿ, ಇದು ಮಾಡಲ್ಲ, ಟ್ರೀಟ್ಮೆಂಟ್ ಇಲ್ಲ. ನನ್ನದು ಪ್ಯೂರ್ ರಿಸರ್ಚ್. ಅದು ಯಾರೂ ನಿಮ್ಗೆ ಹೇಳಲ್ಲ, ಹೇಳದೇ ಇರೋ ವಿಚಾರಗಳನ್ನು ನಾನು ಬಂದು ಹೇಳ್ತಾ ಇದ್ದೀನಿ. ಕಾರಣ ಏನಂತಂದರೆ, ಸಾಮಾನ್ಯವಾಗಿ ರಿಸರ್ಚರ್ಸು, ಸಂಶೋಧನೆ ಮಾಡೋರು ಅವ್ರದ್ದೇ ಬೇರೆ ಪ್ರೊಫೈಲ್, ಅವರು ಜನಸಾಮಾನ್ಯರ ಹತ್ರ ಬರಲ್ಲ ಅವರು.
ಹ್ಮ್ ಹೌದು ಹೌದು.
ಹಾಗಾಗಿ ನನ್ನ ಉದ್ದೇಶ ಏನು ಅಂತಂದರೆ, ಅದು ಮೇಲೆ ಇದ್ದರೆ ಜನಸಾಮಾನ್ಯರಿಗೆ ವಿಚಾರಗಳು ತಲುಪೋದೇ ಇಲ್ಲ.
ಹ್ಮ್
ಇದು
ಆಮೇಲೆ ಜನಸಾಮಾನ್ಯರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳೋಕ್ಕೂ ಬರಲ್ಲ ಬಹಳಷ್ಟು ಜನರಿಗೆ.
ಬರಲ್ಲ, ಕನ್ನಡದಲ್ಲಿ ಹೇಳಕ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಆ ಲೆವೆಲ್ ಈಗ ಹ್ಯೂಮನ್ ಜೆನೆಟಿಕ್ ರಿಸರ್ಚ್ ಮಾಡೋರಿಗೆ ಕನ್ನಡ ಬರಲ್ಲ.
ಹ್ಮ್
ಕನ್ನಡ ಬಂದರೂ ನಿಮಗೆ ಅರ್ಥ ಮಾಡಿಸೋದು ಇದೆಯಲ್ಲ, ಅದು ಟೆಕ್ನಿಕಲ್ ಲ್ಯಾಂಗ್ವೇಜ್ ಇದೆಲ್ಲ.
ಹೌದು
ನಾವು ಏನೇ ಪಾತ್ವೇಸ್ ಓದಬೇಕು ಅಂದರೂ ಈಗ ಈ ಕ್ವೆಶನ್ ಕೇಳಿರೋರ್ಗೆ ಇದ್ರ ಬಗ್ಗೆ ಐಡಿಯಾ ಇದೆ, ಇಲ್ಲಾಂದರೆ ಜನಸಾಮಾನ್ಯರಿಗೆ ಯಾರಿಗೂ TP53 ಏನು ಅಂತ ಗೊತ್ತಿಲ್ಲ ಯಾರಿಗೂ.
ಹೌದು ಹೌದು. ಹ್ಮ್ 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 ಹ್ಮ್
ಹಾಗಾಗಿ ಗೊತ್ತಿದ್ರೆ ಅದನ್ನು ಹೇಳಕ್ ಬರಲ್ಲ.
ಹ್ಮ್
ಆಮೇಲೆ ಹೇಳಿ ನನಗೇನಾಗಬೇಕು ಅನ್ನೋದು ಆ್ಯಟಿಟ್ಯೂಡ್ ಎಲ್ಲ ಇರೋದ್ರಿಂದ ನಾನು ಇಲ್ಲಿ ಬಂದು ಹೇಳ್ತಿರೋದು ಯಾವುದೇ ರೀತಿ ಇದರಿಂದ ಪ್ರಮೋಟ್ ಮಾಡೋದೇ ಆಗಲಿ ಅಥವಾ ಸುಳ್ಳು ಹೇಳೋದೇ ಆಗಲಿ ಮತ್ತೊಂದಲ್ಲ, ಇದು ಸತ್ಯ.
ಹ್ಮ್ ಕರೆಕ್ಟ್. ಹ್ಮ್
ಈಗ ಪ್ರತಿಯೊಂದು ನಾನು ಏನು ವಿಡಿಯೋದಲ್ಲಿ ಹೇಳಿದ್ದೀನಿ, ಅದು ನೀವು ಎಲ್ಲೇ ಬೇಕಾದ್ರೂ ಸರ್ಚ್ ಮಾಡಿ ನೋಡಿ, ಪಬ್ಮೆಡಲ್ಲಿ, ರಿಸರ್ಚ್ ಆರ್ಟಿಕಲಲ್ಲಿ 100ಕ್ಕೆ 100 ಸತ್ಯ.
ಹ್ಮ್
ಯಾವುದನ್ನು ಸುಮ್ಮನೆ ಅದನ್ನು ಏನೋ ಒಂದು ಇದಕ್ಕೆ ಅಂತ ಹೇಳ್ತಿಲ್ಲ. ರಿಸರ್ಚಲ್ಲಿ ನೋಡಿರೋ ಅಂಥದ್ದು TP53 ಅದ್ಭುತವಾದ ಜೀನ್ ಅದು. ಆ ಮಾಲಿಕ್ಯುಲರ್ ಲೆವೆಲಲ್ಲಿ ಒಳಗಡೆ ಹೆಂಗೆ ಕಾರ್ಯನಿರ್ವಹಿಸುತ್ತೆ ಅಂದರೆ, ನಾವು ಮಾತಾಡ್ತಾ ಇದ್ದೀವಿ, ಒಳಗಡೆ ಕೋಟ್ಯಾಂತರ ಪಾತ್ವೆಗಳಿದೆ. ಆ ಪಾತ್ವೇಸ್ ಅಂದರೆ ಒಂದೊಂದು ಪಾತ್ವೆಗಳು, ಅದರಲ್ಲಿ ಸರಿಯಾಗಿ ಕೆಲಸ ಆಗ್ತಾ ಇರೋದ್ರಿಂದ ನಮ್ಮ ಕಿಡ್ನಿ ಚೆನ್ನಾಗಿ ವರ್ಕ್ ಮಾಡ್ತಿದೆ, ನಮ್ಮ ಹಾರ್ಟ್ ಬೀಟ್ ಆಗ್ತಿದೆ, ಕಣ್ಣು ಪ್ರತಿಯೊಂದು ನಾವು ಚೆನ್ನಾಗಿ ಜೀವಂತವಾಗಿದ್ದೀವಿ ಅಂದರೆ ಅದೆಲ್ಲ ಸರಿಯಾಗಿ ಕೆಲಸ ಮಾಡಿದಾಗ.
ಹ್ಮ್ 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 ಹ್ಮ್
ಅದು ಯಾವಾಗ ಹಾಳಾಗುತ್ತೆ ಅಂದರೆ, ನಮಗಿದೇನು ಗೊತ್ತಿಲ್ಲದೆ ನಾವು ಏನೋ ಸೇವನೆ ಮಾಡೋದು. ನಾನು ಮೂರು ವಿಚಾರ ಯಾವಾಗಲೂ ಹೇಳ್ತೀನಿ: ನಮ್ಮ ಡಯೆಟ್, ನಾವು ಸೇವಿಸುವ ಆಹಾರ, ನಮ್ಮ ಜೀವನ ಕ್ರಮ, ನಮ್ಮ ಹವ್ಯಾಸಗಳು.
ಹ್ಮ್
ಇವು ಮೂರಲ್ಲಿ ನೀವು ಚೇಂಜ್ ಮಾಡ್ಕೊಂತ ಬಂದರೆ ಖಂಡಿತವಾಗ್ಲೂ ಈ ಪಾತ್ವೇಸ್ ಅಂತ ಏನೇನು ಹೇಳಿದೆ, ಯಾವ್ದು ಏನೇನು ಕೆಲಸ ಮಾಡಬೇಕು, ಅದು ಯಾವುದು ಸರಿಯಾಗಿ ಕೆಲಸ ಮಾಡಲ್ಲ.
ಹ್ಮ್ ಓಕೆ.
ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ಬೋದು, ಹಾರ್ಟ್ ಬ್ಲಾಕ್ಸ್ ಎಲ್ಲ ಜಾಸ್ತಿಯಾಗಿ ಹಾರ್ಟ್ ಅಟ್ಯಾಕ್ ಆಗ್ತಿದೆಯಲ್ಲ, ಅದಕ್ಕೆ ಬರೀ ಅದು ಕೊಲೆಸ್ಟ್ರಾಲ್ ಅಲ್ಲ, ಮೈಕ್ರೋಪ್ಲಾಸ್ಟಿಕ್ ಅಂತ ಮೊನ್ನೆ ಒಂದು ರಿಸರ್ಚ್ ಆರ್ಟಿಕಲ್ ಅಲ್ಲಿ ಪಬ್ಲಿಷ್ ಮಾಡಿದ್ದಾರೆ.
ಹೌದು.
ಈ ಮೈಕ್ರೋಪ್ಲಾಸ್ಟಿಕ್ನ ನಾವು ಹೆಚ್ಚು ಸೇವನೆ ಮಾಡ್ದಂಗೆ ಅದು ಹಾರ್ಟಲ್ಲಿ ಹೋಗಿ ಡೆಪಾಸಿಟ್ ಆಗಿ ನಮ್ಮ ರಕ್ತನಾಳಗಳಲ್ಲಿ ನಮಗೆ ಬ್ಲಾಕೇಜ್ ಆಗುತ್ತೆ ಅಂತ. ಅದೇ ರೀತಿ ಈ P53 ಅನ್ನೋದು ಅದ್ಭುತವಾದ ಒಂದು ಜೀನ್ ಇದು. ಇದು ನಮ್ಮನ್ನ ಗಾರ್ಡ್ ಮಾಡೋ ಅಂಥದ್ದು. ಹಾಗಾಗಿ ಇಲ್ಲಿ ಮ್ಯೂಟೇಷನ್ ಆಯಿತು ಅಂತಂದ್ರೆ ಸರ್ವೈವಲ್ ಇದು ಲಾಸ್ಟ್ ಇದು. ಈಗ ನಿಮಗೆ ಒಂದು ಯುದ್ಧ ಸೋಲ್ಬೇಕು ಅಂದ್ರೆ ನೀವು ಎಲ್ಲಾನು ಸೋಲ್ಸ್ಕೊಂಡು ಕೊನೆಗೆ ಆ ಮೇನ್ ಯಾರು ಕಮಾಂಡರ್ ಇರ್ತಾರೆ ಅವನ ಸಾಯಿಸಿದ್ರೆ ಇದು ಯುದ್ಧ ಸೋತಂಗೆ ಅಲ್ವಾ ಅವರು.
ನಿಜ
ಹಾಗಾಗಿ ನಮ್ಮ ದೇಹದ ಒಂದು ಗಾರ್ಡಿಯನ್ನು ಈ P53.
Madam, ಒಂದು ಭಾಳ ಚೆನ್ನಾಗಿ ಹೇಳಿದ್ರಿ. ಅಂದರೆ ಇದು ಒಂದೇ ಇರುತ್ತಾ ಹೇಗೆ, ಅಥವಾ
ಪ್ರತಿ ಜೀವಕೋಶದಲ್ಲಿ ಎಲ್ಲ ನಮ್ಮ ದೇಹದಲ್ಲಿ ಕೋಟ್ಯಾಂತರ ಜೀವಕೋಶಗಳಿದೆ.
ಒಂದು?
ಕೋಟ್ಯಾಂತರ ಜೀವಕೋಶಗಳಲ್ಲಿ ನಮ್ಮ ಕ್ರೋಮೋಸೋಮ್ಸ್ ಅಂತ ನಾನು ಹೇಳ್ದೆ ಅಲ್ವಾ, ಈಗ ನಮ್ಮಲ್ಲಿ 46 ವರ್ಣತಂತುಗಳಿದೆ. ಈಗ ಒಂದು ಕ್ರೋಮೋಸೋಮ್ ಅಂತ ತಗೊಂಡ್ರೆ ಆ ಕ್ರೋಮೋಸೋಮಲ್ಲಿ ಡೆಫಿನೆಟ್ ನಂಬರ್ ಆಫ್ ಜೀನ್ಸ್ ಇರುತ್ತೆ. ಒಂದೇ ಕ್ರೋಮೋಸಲ್ಲಿ ಇಂಥದೇ ಜೀನ್ ಇರಬೇಕು ಅಂತ ಆಗಿರುತ್ತೆ.
ಓಕೆ.
ಅದರಲ್ಲಿ ಎರಡಿರುತ್ತೆ, ಒಂದೇ ವರ್ಣತಂತು ಎರಡಿರುತ್ತೆ, ತಂದೆಯಿಂದ ಬಂದಿರೋದೊಂದು, ತಾಯಿಯಿಂದ ಬಂದಿರೋದು. ಅಂದ್ರೆ ಒಂದು ಪೇರ್ ಇರುತ್ತೆ, ಎಲ್ಲ ಜೀನ್ಸ್ಗಳು ಒಂದು ಪೇರ್ ಇರುತ್ತೆ.
ಓಕೆ ಓಕೆ
ಹಾಗಾಗಿ ನಮ್ಗೆ ಏನೇ ಒಂದರಲ್ಲಿ ಏನಾದ್ರು ತೊಂದರೆ ಆದ್ರೆ ಇನ್ನೊಂದು ಅದರದ್ದು ಕೆಲಸನ ಮಾಡ್ತಾ ಬರುತ್ತೆ. ಇದು ಪಾರ್ಟ್ನರ್ಸ್ಗಳಂಗೆ.
ಗೊತ್ತಾಯ್ತು.
ಹಾಗಾಗಿ ಒಂದಕ್ಕೆ ತೊಂದರೆ ಆದ್ರೆ ಇನ್ನೊಂದು ಮಾಡುತ್ತೆ, ಎರಡಕ್ಕೂ ತೊಂದರೆ ಆದ್ರೆ ಕಾಯಿಲೆ ಬರುತ್ತೆ.
ಹ್ಞೂ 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 ಸೊ ಸ್ನೇಹಿತರೆ, ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರವರು ನಮಗೆ ನಮ್ಮ ಮಾನಸಿಕ ದೈಹಿಕ ಆರೋಗ್ಯದ ಬಗ್ಗೆ ಸುದೀರ್ಘವಾಗಿ ಮತ್ತು ಅರ್ಥಪೂರ್ಣವಾಗಿ ಇನ್ಸೈಟ್ಫುಲ್, ಯಾಕೆಂದರೆ ಅದು ನಮ್ಗೆ ಗೊತ್ತಾಗಲ್ಲ ಜನಸಾಮಾನ್ಯರಿಗೆ. ಅವರು ರಿಸರ್ಚ್ ಫೀಲ್ಡಲ್ಲಿರೋದ್ರಿಂದ ಅವ್ರಿಗೆಲ್ಲ ವಿಚಾರಗಳು ಗೊತ್ತಾಗುತ್ತೆ ಮತ್ತು ಅಪ್ಡೇಟ್ ಆಗ್ತಾ ಇರ್ತಾರೆ ಮತ್ತು ಅದೆಲ್ಲವನ್ನು ಅದ್ಭುತವಾಗಿ ಸರಳಗನ್ನಡದಲ್ಲಿ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ನಿಮ್ಮೆಲ್ಲರ ಪರವಾಗಿ ನಾನು ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. Thank you madam, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ, ಈ ನಾಲೆಜನ್ನು ಶೇರ್ ಮಾಡಿದ್ದಕ್ಕೆ. Thank you very much.
Thank you sir.
Thank you. So ಸ್ನೇಹಿತರೆ, ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಾಲಿನಿ ಅವರೊಂದಿಗಿನ ಮಾತುಕತೆ. ಈ ಕುರಿತು ಫಸ್ಟ್ ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಈ ನಾಲೆಜ್ ಸಿಗಲಿ. ಯಾಕಂದರೆ ಅವೇರ್ನೆಸ್ ಇದೆಯಲ್ಲ, ಅದೇ ಎಲ್ಲಕ್ಕಿಂತ ಮುಖ್ಯ. ಅವೇರ್ನೆಸ್ ಇದ್ದರೆ ನಾವು ಮಾಡುವಂಥ ತಪ್ಪುಗಳಲ್ಲಿ 50% ಅಥವಾ 90% ಕಟ್ಟಾಗ್ಬಿಡುತ್ತೆ. ಯಾಕಂದರೆ ನಾವು ಇದು ಮಾಡಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲದೆ ಮಾಡ್ತಾ ಇರ್ತೀವಿ. ಸೊ ಅವೇರ್ನೆಸ್ ತುಂಬ ಮುಖ್ಯ. ಎರಡನೇದು, ನಾವು ಆರೋಗ್ಯವಾಗಿರಬೇಕು. ಕನ್ನಡಿಗರು, ಕರ್ನಾಟಕದವರು ಅಥವಾ ಕನ್ನಡದ ಜನ, ಆ ದೃಷ್ಟಿಯಿಂದ ಇದನ್ನು ನೀವೆಲ್ಲ ಶೇರ್ ಮಾಡಿ ಮತ್ತು ಪ್ರಶ್ನೆಗಳೇನಾದರೂ ಇದ್ದರೆ ದಯವಿಟ್ಟು ಕೇಳಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.